ಆತ್ಮೀಯ ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ತೆ. ಮಿತ್ರರೇ, ಮಿಡ್ ಬ್ರೈನ್ ಆಕ್ಟಿವೇಶನ್ ಒಂದು ಕ್ಲಾಸ್ನ ಭಾಗವಾದಂತಹ Memory power ಮತ್ತು ಮೈಂಡ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಒಂದು ಬ್ಯಾಚ್ ಶುರುವಾಗಿದೆ. ಸಿ, ಈಗ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಈ ಬ್ಯಾಚಲ್ಲಿ ಕೆಲವೊಂದು ವರ್ಡ್ಸ್ಗಳು ಕೊಟ್ಟಿದ್ದೀನಿ. ಟೆನ್ ಬರ್ಡ್ಸ್, ಟೆನ್ ಅನಿಮಲ್ಸ್ ಮತ್ತು ಚೀಫ್ ಮಿನಿಸ್ಟರ್ಸ್, ಏನು ಬೇಕಾದ್ರೂ ಕೊಡ್ಬೋದು. ಆ, ಇದನ್ನ ಅವ್ರಿಗೆ ಓದೋದಕ್ಕೆ ಹೇಳಿದ್ದೀನಿ. ಟೆನ್ ಮಿನಿಟ್ಸ್ ಟೈಮ್ ಕೊಟ್ಟು ಅವ್ರು ಎಷ್ಟು ಹೇಳ್ತಾರೆ ನೋಡೋಣ. ನಮ್ಮ ಒಂದು Meditation ಅವ್ರ ಮೇಲೆ ಇಂಪ್ಲಿಮೆಂಟ್ ಮಾಡಾದ್ಮೇಲೆ ಆನಂತರ ಎಷ್ಟು ಹೇಳ್ತಾರೆ ನೋಡೋಣ. ಯಾವ ರೀತಿ Memory power work ಆಗುತ್ತೆ ಪ್ರಾಕ್ಟಿಕಲ್ ಆಗಿ ನೋಡ್ತಾ ಹೋಗೋದು. ನಿತ್ಯ, ಈಗ ಫೈವ್ ಮಿನಿಟ್ಸ್ ಆಯಿತು. ಎಷ್ಟು ಹೇಳ್ತೀಯ ವರ್ಡ್ಸ್ಗಳು? ಟ್ವೆಂಟಿ ವರ್ಡ್ಸಲ್ಲಿ ಎಷ್ಟು ನೆನಪಿದೆ?
Five
ಹೇಳು, ಯಾವ್ದು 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 ಹೇಳ್ತೀಯ ಹೇಳು.
Elephant, giraffe,
ಹ್ಞೂ ಹ್ಞೂ ಗೊತ್ತಾಗ್ತಾ ಇಲ್ವಾ? ಓಕೆ, ನೆಕ್ಸ್ಟ್ ಮಯೂರ್, ಜೋರಾಗಿ ಹೇಳ್ಬೇಕು. ಎಷ್ಟು ಹೇಳ್ತೀಯಾ ಟ್ವೆಂಟಿಲಿ?
ಜೋಳ.
ಹೇಳು ಜೋರಾಗಿ.
Lion, tiger, owl, cow, elephant,
ಹ್ಞೂ Four. Okay Krish, come on, ಎಷ್ಟು ಹೇಳ್ತೀಯ ಹೇಳು, ಟ್ರೈ ಮಾಡು, ಹೇಳು, ಟ್ರೈ ಮಾಡು.
Sir, lion, elephant, tiger, owl, swan, cat, horse, dog, deer, crow,
Very good. ಹ್ಞೂ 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 ಓಕೆ, ಸೂಪರ್, ಕ್ಲಾಪ್ಸ್ ಹಾಕಿ. ಹೇಳಿ. ಒಂದ್ಸರಿ ಹೇಳಿ. ಓಕೆ ಆತ್ಮೀಯರೇ, ಹೀಗೆ ತಾನೇ ಒಂದು ಅದ್ಭುತವಾದಂಥ ಒಂದು ಮೆಡಿಟೇಷನ್ನ ಮಾಡಿಸಿದ್ವಿ ಅವ್ರಿಗೆ. ರೈಟ್ ಮೈಂಡನ್ನ ಆ್ಯಕ್ಟಿವೇಶನ್ ಮಾಡುವಂಥ ಒಂದು ಮೆಡಿಟೇಷನ್ನ ಮಾಡಿಸಿದ್ವಿ. ಇದ್ರ ಹಿಂದೆ ವರ್ಡ್ಸ್ಗಳು ಕೇಳಿದವ್ರು ಹೇಳಲಿಲ್ಲ. ಈಗ Meditation ಆದ ನಂತರ ಯಾರ್ಯಾರು ಹೇಳ್ತೀರಾ ವರ್ಡ್ಸ್ಗಳು ಕೈ ಎತ್ತಿ ನೋಡೋಣ. ಎಷ್ಟು ವರ್ಡ್ಸ್ಗಳನ್ನ ಆರ್ಡರ್ ವೈಸ್ ಹೇಳ್ತಾರೆ. ಮುಂಚೆ ಹೇಳೋದಕ್ಕೆ ಕಷ್ಟ ಆಯಿತು. ಆಫ್ಟರ್ the Meditation ಎಷ್ಟು ವರ್ಡ್ಸ್ಗಳು ಹೇಳ್ತಾರೆ ನೋಡೋಣ. ಹಾಂ, ಕಮನ್ ಕ್ರಿಶ್. ಹಾಂ, ಕಮನ್.
peacock, crow, parrot,
ಹ್ಞೂ ಹ್ಞೂ ಹ್ಞೂ
owl,
parrot ಆದಮೇಲೆ ಒಂದು ಬರುತ್ತೆ. ಪ್ಯಾರೆಟ್ ಎಲ್ಲಿ ಹೋಗುತ್ತೆ ನಿಮ್ಮ ಮನೆ?
pigeon, owl,
Pigeon, very good. ಹ್ಞೂ ಹ್ಞೂ
myna,
Very good,
Hamsa, woodpecker, woodpecker, Hamsa, myna, owl,
very good, super super. Reverse try ಮಾಡು. ಹ್ಞೂ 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 ಹ್ಞೂ
pigeon, parrot,
very good. ಹ್ಞೂ ಹ್ಞೂ
crow, peacock and.
ಹ್ಞೂ ಬರ್ಡ್ಸ್ಗಳಿಂದ ಹೇಳ್ತಾವ.
peacock, crow, parrot, pigeon,
Very good. ಹ್ಞೂ ಹ್ಞೂ
owl, myna, hamsa,
ಹ್ಞೂ ವೆರಿ ಗುಡ್. ಹ್ಞೂ ಹ್ಞೂ
woodpecker,
very good. Animals ಹೇಳು.
lion, tiger, elephant, cow, dog, cat, horse,
ಹ್ಞೂ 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 ಹ್ಞೂ
goat, monkey, deer, deer, monkey,
ಹ್ಞೂ ಹ್ಞೂ reverse ಹೇಳು. ಹ್ಞೂ ಹ್ಞೂ
deer, monkey, goat, horse,
very good. ಹ್ಞೂ ಹ್ಞೂ
Cat, dog, cow, elephant, tiger, lion.
ಹ್ಞೂ ವೆರಿ ಗುಡ್. ಹ್ಞೂ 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 ಹಾಗೆ ಬರ್ಡ್ಸ್ ರಿವರ್ಸ್.
Woodpecker, Hamsa,
ಹ್ಞೂ ಹ್ಞೂ
myna, owl, pigeon,
ಹ್ಞೂ ಹ್ಞೂ ಹ್ಞೂ
parrot, crow, peacock.
ಹ್ಞೂ ಹ್ಞೂ Super. Birds ಹೇಳು, ಯಾವ್ದು ಬರುತ್ತೆ first?
Peacock, parrot, pigeon,
ಹ್ಞೂ ಹ್ಞೂ very good. ಹ್ಞೂ ಹ್ಞೂ ಗೂಬೆ.
ಗುಹೆ,
ಹ್ಞೂ ನೆಕ್ಸ್ಟ್. That very good myna. Next.
Hamsa,
Very good Hamsa. Next.
Woodpecker,
Very good woodpecker. ಹ್ಞೂ
woodpecker.
ಹ್ಞೂ ಓಕೆ.